ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮುಖ್ಯ ಮಿತ್ರರು ಮತ್ತು ಕುಟುಂಬ ವರ್ಗದವರಿಗೆ ನಾನು ಮೊದಲನೇ ಬಾರಿಗೆ ಆಭಾರಿಯಾಗಿರುತ್ತೇನೆ. ನಾವು ಏನು ಹಲವಾರು ವರ್ಷಗಳಿಂದ ಒಂದು ಮೂವತ್ತು ನಲವತ್ತು ಜನ ಸೇರಿ ಮಾಡಿದಂಥ ಒಂದು ತಾಲೂಕು ಸಂಘ ಇವತ್ತು ಜಿಲ್ಲಾ ಮಟ್ಟದಲ್ಲಿ ಒಂದು ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿಕೊಂಡು ಬರ್ತಾ ಇದೆ. ಇದಕ್ಕೆಲ್ಲ ಒಂದು ಅಭಿವೃದ್ಧಿ ಕಾರಣ ಎಲ್ಲ ನೀವುಗಳು ಛಾಯಾಗ್ರಾಹಕರು ಅಂತಾನೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಿಮ್ಮಗಳ ದುಡಿಮೆಯಲ್ಲಿ ಸಣ್ಣದಾಗಿ ಸಣ್ಣ ಸಣ್ಣದಾಗಿ ಹಣನ ನಮಗೆ ನಾವೇ ಕ್ರೋಢೀಕರಣ ಮಾಡಿಕೊಂಡು ಒಂದು ಫಂಡನ್ನ ಬೆಳೆಸಿ ಇವತ್ತು ಏನು ಒಂದು ಮೂವತ್ತೆರಡು ಲಕ್ಷ ಕೊಟ್ಟು ನಿವೇಶನ ಕೊಂಡ್ಕೊಂಡಿದ್ದೀವಿ ಸ್ವಂತವಾಗಿ. ಯಾರದೇ ಒಂದು ಸಹಕಾರ, ಸರ್ಕಾರದ ಸಹಾಯ, ಯಾವುದೇ ಒಂದು ರಾಜಕಾರಣಿಗಳ ಸಹಾಯನೂ ಇಲ್ಲದೆ ನಾವು ಸ್ವಂತವಾಗಿ ಪಡ್ಕೊಂಡಿದ್ದೀವಿ ಅಂದರೆ ಇದು ನಮ್ಮ ಎಲ್ಲ ಛಾಯಾಗ್ರಾಹಕರಿಗೆ ಹೆಮ್ಮೆಯ ವಿಚಾರ ಇದು. ಇದಕ್ಕೆಲ್ಲ ಕಾರಣೀಭೂತರಾದಂಥವರು ನೀವು ಛಾಯಾಗ್ರಾಹಕರು. ಈ ಒಂದು ಕಾರ್ಯಕ್ರಮಕ್ಕೆ ಏನು ಮಕ್ಕಳು ಅಥವಾ ಪ್ರತಿಭಾ ಪುರಸ್ಕಾರ ಅಂತ ನಾವು ಗುರುತಿಸಿ ಪ್ರತಿ ವರ್ಷದಂತೆ ಈ ವರ್ಷನೂ ಮಾಡ್ಕೊಂಡು ಬಂದಿರ್ತೇವೆ. ಅದಕ್ಕೆ ಆ ಮಕ್ಕಳಿಗೂ ನಾವು ಸಂಘದ ಪರವಾಗಿ ಅಭಿನಂದಿಸ್ತೇವೆ. ಇಷ್ಟು ನೂರ ಎಂಬತ್ತೈದು ವರ್ಷದ ಏನು ನಾವು ಛಾಯಾಗ್ರಹಣ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ, ಇದರ ಒಂದು ಫಲವಾಗಿ ಕರ್ನಾಟಕದಲ್ಲಿ ಘನ ಸರ್ಕಾರ ಈಗ ಈಶ್ವರಪ್ಪನವರ ಅವ್ರ ಹತ್ರ ಹೋಗಿ ಒಂದು ಮನವಿ ಕೊಟ್ಟಿದ್ದಕ್ಕೆ ಅವರು ಸಂತೋಷ್ ಲಾಡ್ ಅವ್ರ ಹತ್ರ ಕರ್ಕೊಂಡೋಗಿ ಅವರು ಅವ್ರದ್ದು ಒಂದು ಮನವಿ ಮಾಡಿ ನಮ್ಮ ಒಂದು ರಾಜ್ಯ ಸಂಘದ ಮನವಿಯನ್ನ ಅವರು ಕೊಟ್ಟು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಮಾನ್ಯ ಮುಖ್ಯಮಂತ್ರಿಗಳು ದೊಡ್ಡ ಮನಸ್ಸು ಮಾಡಿ ನಮ್ಮನ್ನ ಇವತ್ತು ಏನು ಅಸಂಘಟಿತ ವಲಯದಲ್ಲಿ ಗುರುತಿಸಿದರೆ ಅದು ಮೊದಲನೇ ಯಶಸ್ಸು ಅಂತ ನಾನು ಹೇಳ್ತೀನಿ. ಇದು ಅವರಿಗೆ ಮೊದಲನೇ ದೊಡ್ಡದಾದ ಚಪ್ಪಾಳೆಯನ್ನ ಕೊಡಬೇಕು, ಘನ ಸರ್ಕಾರಕ್ಕೆ ತಮ್ಮ ಒಂದು ಅಭಿಮಾನನ ತೋರಿಸ್ಬೇಕು ಅಂತ ನಾನು ಎಲ್ಲರಲ್ಲಿ ಮನವಿ ಮಾಡ್ತೇನೆ. ಒಂದೇ ಬಾರಿಗೆ ಹುಟ್ಟಿದ ಮಗು ದೊಡ್ಡದಾಗೋದಕ್ಕೆ ಆಗೋದಿಲ್ಲ, ಒಂದೊಂದೇ ಸಹಕಾರ ಕೊಡ್ತಾ ಇದ್ದಾರೆ ಸರ್ಕಾರದಿಂದ. ಈ ಅಸಂಘಟಿತ ವಲಯಕ್ಕೆ ಸೇರಿಸೋದಕ್ಕೆ ಇಷ್ಟು ವರ್ಷಗಳಾಯ್ತು ಅಂದ್ರೆ ಸೇರಿದ್ದೀವಿ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಒಂದು ಅಕಾಡೆಮಿ ಮಾಡಬೇಕು ಅಂತ ನಮ್ಮ ರಾಜ್ಯದ ಅಧ್ಯಕ್ಷರ ಒಂದು ಇಚ್ಛಾಶಕ್ತಿ ಇದೆ ಮತ್ತು ನಮ್ಮದು ಇಚ್ಛಾಶಕ್ತಿ ಇದೆ. ಒಂದು ಅಕಾಡೆಮಿ ಅಂತ ಆದ್ರೆ ನಮ್ಮ ಛಾಯಾಗ್ರಾಹಕರಿಗೆ ಪ್ರತಿಯೊಬ್ಬರಿಗೂ ಒಂದು ಭದ್ರತೆ ಅಂತದ್ದು ನೆರವಾಗುತ್ತೆ ಅದರ ಮುಖಾಂತರ. ಅದು ನಿಟ್ಟಿನಲ್ಲಿನೂ ನಾನು ಪ್ರಭಾಕರಣ್ಣವ್ರ ಹತ್ರ, ಅವರು ಮುಖ್ಯವಾಗಿ ಸರ್ಕಾರದ ಆಡಳಿತದಲ್ಲಿ ಒಂದು ಕೈ ಅವರು ಅವರು ಮನಸ್ಸು ಮಾಡಿದ್ರೆ ಯಾವುದೇ ರೀತಿಯಾದಂಥ ಕಷ್ಟ ಏನಲ್ಲ. ಅವರು ನಮ್ಮ ಕೋಲಾರದವರೇ, ನಮ್ಮ ಜೊತೆಯಲ್ಲಿ ಒಡನಾಟ ಇಟ್ಕೊಂಡು ಓಡಾಡಿ ಯಾವುದೋ ಒಂದು ಜೀವನ ನಿರ್ವಹಣೆಗಾಗಿ ಬೆಂಗಳೂರಿಗೆ ಹೋದಂಥವ್ರು ಇವತ್ತು ಭಗವಂತ ಅವ್ರನ್ನ ಆ ಮಟ್ಟಕ್ಕೆ ಬೆಳೆಸಿ ಇವತ್ತು ಅವ್ರ ಕೈನಲ್ಲಿ ಜೀವನ ನಿರ್ವಹಣೆಗೆ ಬೆಂಗಳೂರಿಗೆ ಹೋದಂಥವ್ರು ಇವತ್ತು ಅವ್ರ ಕೈನಲ್ಲಿ ಸಾವಿರಾರು ಜನಕ್ಕೆ ಜೀವನೋಪಾಯಕ್ಕೆ ಸಹಾಯ ಮಾಡುವಂಥ ಮಟ್ಟಕ್ಕೆ ದೇವರವ್ರನ್ನ ಬೆಳೆಸಿದ್ದಾರೆ. ಇದಕ್ಕೆ ನಾವು ಕೋಲಾರದ ಪರವಾಗಿ, ಛಾಯಾಗ್ರಾಹಕ ಸಂಘದ ಪರವಾಗಿ ಅಭಿನಂದನೆಗಳನ್ನ ನಾನು ವೈಯಕ್ತಿಕವಾಗಿ ತಿಳಿಸ್ತಾ ಇದ್ದೇನೆ. ಅವರು ಈ ಮಟ್ಟಕ್ಕೆ ಬಂದಾಗ ನಾನು ಅಭಿನಂದನೆ ತಿಳಿಸಿದ್ದೆ. ಆದ್ರೆ ವೇದಿಕೆ ಮುಖಾಂತರವಾಗಿ ನಾನು ಇದು ಮೊದಲನೇ ಬಾರಿಗೆ ಅಭಿನಂದನೆಗಳನ್ನ ತಿಳಿಸ್ತಾ, ಹೆಚ್ಚಾಗಿ ಕೆಲವರು ಮಾತಾಡಿರ್ತಕ್ಕಂಥ ಎಲ್ಲ ಮಹನೀಯರು ಏನ್ ಮಾತಾಡಿದ್ರು ಅದೇ ಮಾತುಗಳನ್ನ ನಾನು ಪದೇ ಪದೇ ನಾನು ಮಾತನಾಡಿ ನಿಮ್ಮ ಸಮಯನ ವ್ಯರ್ಥ ಮಾಡೋದು ನನ್ಗೆ ಇಷ್ಟವಿಲ್ಲದ ಕಾರಣ ಮುಖ್ಯವಾದಂಥ ಒಂದೆರಡು ಮಾತುಗಳನ್ನ ತಿಳಿಸ್ತಾ ಈ ಕಾರ್ಯಕ್ರಮದಲ್ಲಿ ನಾನು ಎರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ನನ್ನ ಸನ್ಮಿತ್ರರಿಗೂ, ಸಹೋದ್ಯೋಗಿಗಳಿಗೂ ಮತ್ತು ಪೋಷಕರಿಗೂ, ಸ್ನೇಹಿತರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ.
ಸೇರಿ ವಿಶ್ವ ಛಾಯಾಗ್ರಹಣ ದಿನಾಚರಣೆಯನ್ನು ಇಟ್ಕೊಂಡಿತ್ತು. ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಈ ದಿನಾಚರಣೆಯ ಉದ್ಘಾಟನೆಯನ್ನು ನೆನ್ನೆ ನೆರವೇರಿಸಿದರು. ಚಿತ್ರಕಲಾ ಪರಿಷತ್ತಲ್ಲಿ ಒಂದು ಒಳ್ಳೆ ಎಕ್ಸಿಬಿಷನ್ ನಡೀತಾ ಇದೆ. ಸುಮಾರು ಒಂದು ಎಂಬತ್ತು ಜನ ಪ್ರೆಸ್ ಫೋಟೋಗ್ರಾಫರ್ಸು ತೆಗೆದಿರುವಂತಹ ಅದ್ಭುತವಾದ ಚಿತ್ರಗಳನ್ನಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ನೀವು ಆ ಕಡೆ ಹೋದ್ರೆ ಚಿತ್ರಕಲಾ ಪರಿಷತ್ ಒಂದ್ಸತಿ ಭೇಟಿ ಕೊಡಿ. ಆ ಪ್ರದರ್ಶನವನ್ನ ನೀವು ನೋಡಿದ್ರೆ ಕ್ಯಾಮರಾಮ್ಯಾನ್ಗಳ ಕಲೆಗಾರಿಕೆ ಯಾವ ರೀತಿ ಇರುತ್ತೆ ಅನ್ನೋದನ್ನ ನಿಮ್ಗೆ ಅರ್ಥ ಆಗುತ್ತೆ. ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಬ್ಬ ಫೋಟೋಗ್ರಾಫರ್ ಅಂದ್ರೆ ಬರೀ ಫೋಟೋಗ್ರಾಫರ್ ಅಲ್ಲ, ಅವೊಬ್ಬ ಕಲಾವಿದ ಆಗಿರ್ತಾನೆ, ಅವನೊಬ್ಬ ತಂತ್ರಜ್ಞ ಆಗಿರ್ತಾನೆ, ಮತ್ತೆ ಒಬ್ಬ ಇತಿಹಾಸ ಇತಿಹಾಸಕಾರ ಕೂಡ ಆಗಿರ್ತಾನೆ. ಅವರ ನೆನಪಿನಲ್ಲಿ ಇವತ್ತು ನಾವು ವಿಶ್ವ ಛಾಯಾಗ್ರಹಣ ದಿನಾಚರಣೆಯನ್ನ ನಡೆಸ್ತಾ ಇದ್ದೇವೆ. ಈ ವೇದಿಕೆಯ ಮೇಲೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಮಿತ್ರ ಕೃಷ್ಣ ಅವರಿದ್ದಾರೆ. ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು, ನನ್ನ ಮಾರ್ಗದರ್ಶಕರು ಆದಂತಹ ಬಿ ಗೋಪಣ್ಣ ಬಿ ಗೋಪಿನಾಥ್ ಅವರಿದ್ದಾರೆ. ಆತ್ಮೀಯರಾದಂತಹ ಗಣೇಶ್ ಅವರಿದ್ದಾರೆ, ಮುನ್ರಾಜ್ ಅವರಿದ್ದಾರೆ. ಛಾಯಾ ಚಿತ್ರಕಾರರ ಸಂಘದ ರಾಜ್ಯಾಧ್ಯಕ್ಷರಾದಂತಹ ನಾಗೇಶ್ ಅವರವರು ಉಪಾಧ್ಯಾಯ ನಾನು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ. ನಮ್ಮ ಕೃಷ್ಣ ಅವರು ಮತ್ತೆ ಗೋಪಣ್ಣ ಫೋನ್ ಮಾಡಿ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿದ್ರು. ಬಂದ್ಮೇಲೆ ಬಹಳ ಖುಷಿ ಆಯ್ತು. ಯಾಕೆ ಅಂತಂದ್ರೆ ಛಾಯಾಗ್ರಾಹಕರು ಈ ರೀತಿಯಲ್ಲಿ ಸಂಘಟಿತರಾಗಿದ್ದಾರೆ ಅನ್ನೋದು ಅತ್ಯಂತ ಮೆಚ್ಚುಗೆಯ ಒಂದು ಸಂಗತಿ. ಅದಕ್ಕಾಗಿ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ವಿಶೇಷವಾದಂತಹ ಧನ್ಯವಾದಗಳನ್ನು ತಿಳಿಸ್ತೇನೆ. ಟೆಕ್ನಾಲಜಿ ಬೆಳೀತಾ ಇದೆ. ನಾನು ಇಲ್ಲಿ ಕೋಲಾರವಾಣಿ ಮತ್ತೆ ಕೋಲಾರ ಪತ್ರಿಕೆಯಲ್ಲಿ ಕೆಲಸ ಮಾಡಬೇಕಾದ್ರೆ ಇಲ್ಲೊಂದು ಮೂರ್ನಾಲ್ಕು ಜನ ಸೀನಿಯರ್ ಫೋಟೋಗ್ರಾಫರ್ಸ್ ಇದ್ರು. ಅವರು ಒಂದು ಫೋಟೋ ತಕ್ಕೊಟ್ರೆ ಅದನ್ನ ಬೆಂಗಳೂರಿಗೆ ತಗೊಂಡೋಗ್ಬೇಕು. ಬೆಂಗಳೂರಿಗೆ ತಗೊಂಡೋಗಿ ಬ್ಲಾಕ್ ಮಾಡಿಸ್ಕೊ ಬರ್ಬೇಕು. ನರಸಿಂಹಮೂರ್ತಿಗಳು ಇನ್ನೂರು ರೂಪಾಯಿ, ನಮ್ಮ ಸಂಪಾದಕರಾಗಿದ್ರು ದಿವಂಗತ ನರಸಿಂಹಮೂರ್ತಿ ಅವರು, ಕೋಲಾರವಾಣಿಯಲ್ಲಿದ್ರು. ಒಂದು ಇನ್ನೂರು ರೂಪಾಯಿ ಕೊಟ್ಬಿಟ್ಟು ಊಟ ಮಾಡಿ ಒಂದು ಪಿಕ್ಚರ್ ನೋಡ್ಕೊಂಡ್ ಬರೋಷ್ಟರಲ್ಲಿ ಅವರು ಬ್ಲ್ಯಾಕ್ ರೆಡಿ ಮಾಡ್ತಾ ಇದ್ದ. ಅದನ್ನ ತಂದು ಪತ್ರಿಕೆಯಲ್ಲಿ ಪ್ರಿಂಟ್ ಆಗ್ತಾ ಇದ್ರು.
ಅದಾದ್ಮೇಲೆ ನಾನು ವಿಜಯ ಕರ್ನಾಟಕ ಸೇರ್ಕೊಂಡೆ ಎರಡು ಸಾವಿರ ಇಸ್ವಿನಲ್ಲಿ. ಅವಾಗ ಫೋಟೋಗ್ರಾಫರ್ಸು ಫೋಟೋ ಎಲ್ಲ ತಗೊಂಡು ಬರೋರು, ಅದನ್ನ ಪ್ರಿಂಟ್ ಹಾಕ್ಬೇಕು. ಅದು ಮೆಜೆಸ್ಟಿಕ್ ಅಲ್ಲಿ ಆರ್ ಕೆ ಲ್ಯಾಬ್ ಅಂತ ಒಂದಿತ್ತು, ಅಲ್ಲೋದ್ರೆ ದೊಡ್ಡ ಕ್ಯೂ, ಎಲ್ಲ ಟೋಕನ್ ಸಿಸ್ಟಮ್ ಕೊಡೋರು. ಆಮೇಲೆ ಅವರು ಫೋಟೋ ಪ್ರಿಂಟ್ ಹಾಕೊಂತಂದು ಆಫೀಸಿಗೆ ಕೊಡೋರು, ರೀಲ್ ಕ್ಯಾಮ್ರಾ. ಅದಾದ್ಮೇಲೆ ಮೊಬೈಲ್ ಬಂದ್ಮೇಲೆ ಎಲ್ಲರೂ ಫೋಟೋಗ್ರಾಫರ್ಗಳಾಗ್ಬಿಟ್ಟಿದ್ದಾರೆ. ಒಂದು ಭಯ ಇತ್ತು, ಮೊಬೈಲ್ ಬಂದ್ಮೇಲೆ ಫೋಟೋಗ್ರಾಫರ್ಗಳ ಸ್ಥಿತಿ ಏನಾಗುತ್ತಪ್ಪ ಅಂತ. ಬಟ್ ಸ್ವಲ್ಪ ಸಮಸ್ಯೆ ಆಗಿರ್ಬೋದು, ಆದ್ರೆ ಒಂದು ಹಂತಕ್ಕೆ ಫೋಟೋಗ್ರಾಫರ್ಗಳ ಸ್ಥಿತಿ ಚೆನ್ನಾಗೇ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಒಂದು ಹಂತಕ್ಕೆ ಅಂತಂದೆ, ಒಂದು ಹಂತಕ್ಕೆ ನಾವು ಮೊಬೈಲ್ ಕ್ಯಾಮ್ರಾ ಮೊಬೈಲ್ ಬಂದ್ಮೇಲೆ ಫೋಟೋಗ್ರಾಫರ್ಗಳ ಕೆಲಸನೇ ಇರಲ್ವೇನೋ ಅಂತ ಅನ್ಕೊಂಡಿದ್ವಿ. ಬಟ್ ಆ ಥರ ಏನು ಆಗ್ಲಿಲ್ಲ. ಸಮಸ್ಯೆ ಇದ್ದೇ ಇದೆ. ಪತ್ರಕರ್ತರು ಮತ್ತೆ ಫೋಟೋಗ್ರಾಫರ್ಸ್ ಅಂತಂದ್ರೆ ಅವ್ರದ್ದು ಅವಿನಾಭಾವ ಸಂಬಂಧ. ನಮ್ಮ ವಿಜಯ ಕರ್ನಾಟಕದಲ್ಲಿ ನಾಗರಾಜ್ ಗಡೇಕಲ್ ಅಂತ ಒಬ್ಬ ಫೋಟೋಗ್ರಾಫರ್ ಇದ್ದ. ನಾನು ಕ್ರೈಮ್ ರಿಪೋರ್ಟಿಂಗ್ ಮಾಡ್ತಾ ಇದ್ದೆ. ಅವನಿಗೆ ಈ ಸತ್ತೋಗಿರೋರ್ದು ಫೋಟೋಗಳು ತೆಗಿಬೇಕು ಅಂತಂದ್ರೆ ಭಾರಿ ಹುಚ್ಚು. ಒಂದ್ಸತಿ ರಾತ್ರಿ ಹನ್ನೊಂದು ಗಂಟೆನಲ್ಲಿ ಒಂದು ಫೋನ್ ಬಂತು, ಆ, ನಂದಿನಿ ಲೇಔಟಲ್ಲಿ ಯಾರೋ ಒಬ್ಬ ರೌಡಿ ಕೊಲೆ ಆಗ್ಬಿಟ್ಟಿದೆ, ಅವನ ಬಾಡಿ ವಿಕ್ಟೋರಿಯಾ ಹಾಸ್ಪಿಟಲ್ ಮಾರ್ಚರಿಯಲ್ಲಿದೆ ಅಂತ. ಅವನ ಅಣ್ಣ ಬಾರಣ ಹೋಗೋನ್ ಫೋಟೋ ತಗೋಬರೋಣ ಅಂದ. ಏ ಸತ್ತೋಗಿರೋರ್ ಫೋಟೋ ಯಾಕಪ್ಪ ತೆಗಿತೀಯ? ಇಲ್ಲಣ್ಣ ಅವನು ರೌಡಿ, ಅವನ ಫೋಟೋ ಮುಂದಕ್ಕೆ ಯಾವಾಗೂ ಬೇಕಾಗ್ತದೆ, ಬಂದು ಫೋಟೋ ತಗೊಂಡ್ಬರೋಣ ಬನ್ನಿ ಅಂತ. ರಾತ್ರಿ ಸುಮಾರು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿತ್ತು. ವಿಕ್ಟೋರಿಯಾ ಹಾಸ್ಪಿಟಲ್ ಪಕ್ಕದಲ್ಲಿ ವಿಜಯ ಕರ್ನಾಟಕ ಆಫೀಸ್ ಇತ್ತು. ಸರಿ ನಡ್ಕೊಂಡು ಹೋದ್ವಿ. ಆಮೇಲೆ ಅಲ್ಲಿ ಯಾರೋ ಪೊಲೀಸವ್ರು ಇದ್ರು, ಏ ಇಲ್ಲ ಇಲ್ಲ ಬಿಡಲ್ಲ ಅಂತಂದ್ರು. ಆಮೇಲೆ ಇಲ್ಲ ಇಲ್ಲ ಫೋಟೋ ಬೇಕೇ ಬೇಕು, ನಾಳೆ ಪ್ರಿಂಟ್ ಹಾಕ್ಬೇಕು ನಾವು, ಆ, ದಯವಿಟ್ಟು ಬಾಡಿ ತೋರಿಸ್ತೀವಿ. ಆ ಮಾರ್ಚರಿನಲ್ಲಿ ಜಾಗ ಇರಲಿಲ್ಲ. ಆ ಸ್ಟ್ರೆಚರ್ ಮೇಲೆ ಬಾಡಿನ ಮಲಗಿಸಿದ್ದಾರೆ. ಸಖತ್ತಾಗಿದ್ದ ಒಂದು ದೊಡ್ಡ ರೌಡಿ. ಆ ಸ್ಟ್ರೆಚರ್ನ ಈ ಗೋಡೆಗೆ ಹಿಂಗೆ ಒರಗಿಸಿಟ್ಟಿದ್ರು. ಇವು ಏನ್ ಮಾಡ್ದ, ಬಣ ಬಣ ಇಲ್ಲದೇನೆ ಒಳ್ಳೆ ಫೋಟೋ ಇವತ್ತು ಎಕ್ಸ್ಕ್ಲೂಸಿವ್ ಫೋಟೋ ಅಂದ್ಬಿಟ್ಟು ಹೋದ. ಅಲ್ಲಿ ನಾನು ನೋಡೋಕ್ಕಾಗಲ್ಲ ಅದೆಲ್ಲ, ನೀನು ಫೋಟೋ ತಗೋಬಾ. ಇಲ್ಲ ಬಾರಣ ಒಬ್ಬನೇ ಭಯ ಆಗುತ್ತೆ, ನೀನು ಬಾ ಅಂತ ಕರ್ಕೊಂಡು ಹೋದ. ಇವನು ಫೋಟೋ ಕ್ಲಿಕ್ ಮಾಡಿ ಫ್ಲಾಶ್ ಬಂತು, ಆ ಸ್ಟ್ರಕ್ಚರ್ ಏನಾಯ್ತು ಜರುಗ್ಬಿಡ್ತು, ಜರುಗಿ ಬಾಡಿ ಕೆಳಗಡೆ ಬಿದ್ದೋಯ್ತು. ಅಲ್ಲಿಂದ ನಮ್ಗೇನಾಗೋಯ್ತು, ಬಾಡಿನೇ ಎದ್ದು ಬಂದ್ಬಿಡ್ತೇನೋ ಅಂತ ಭಯ ಆಗಿ ಅಲ್ಲಿ ಓಡಕ್ಕೆ ಸ್ಟಾರ್ಟ್ ಮಾಡಿದವರು ಆಫೀಸ್ವರೆಗೂ ನಿಲ್ಲಿಸ್ಲಿಲ್ಲ. ಎರಡು ದಿವಸ ಜ್ವರ ಬಂದಿತ್ತು ನನಗೆ. ಆ ಥರ ಫೋಟೋಗ್ರಾಫರ್ಗಳ ಸಹವಾಸ. ಇನ್ನೊಂದು, ಈಗನೇ ವೀರಪ್ಪನ ಹತ್ಯೆ ಆಗೋಯ್ತು. ಆಮೇಲೆ ನಮ್ಮ ಆಫೀಸಿಂದ ಅದೇ ಇಂದ ಖಂಡಿತ ಆ ಭವನ ನಿರ್ಮಾಣಕ್ಕೆ ಸಹಾಯ ಮಾಡೋದಕ್ಕೆ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಸಂಘ ಹೆಸರಿಗೆ ಸಂಘ ಇದ್ದರೆ ಸಾಲದು, ಸಂಘಟನೆ ಕೂಡ ಜೊತೆಯಾಗಿ ಇರಬೇಕು. ಆದರೆ ಛಾಯಾಗ್ರಾಹಕರ ಸಂಘ ರಾಜ್ಯ ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಚೆನ್ನಾಗಿ ಬೆಳೀತಾ ಇದೆ. ಇನ್ನೂ ಯಶಸ್ವಿಯಾಗಿ ಬೆಳೀಲಿ, ಸಮಾಜಕ್ಕೆ ಒಳ್ಳೆಯದಾಗುವಂಥ ಮತ್ತು ನಿಮ್ಮ ಛಾಯಾಗ್ರಾಹಕರ ಕುಟುಂಬಗಳಿಗೆ ಒಳ್ಳೆಯದಾಗುವಂಥ ಕಾರ್ಯಕ್ರಮಗಳನ್ನು ಆಗಾಗ ನಡೆಸ್ಕೊಂಡು ಬರ್ತಾ ಇರಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಕೋಲಾರದಲ್ಲಿ ಯಾವುದೇ ಕಾರ್ಯಕ್ರಮ ನಡೆದರೂ ಕೂಡ ನಾನು ಮಿಸ್ ಮಾಡ್ಕೊಳ್ಳಲ್ಲ. ನಮ್ಮ ಗೋಪಣ್ಣ ಕರೆದ್ರು, ಕೃಷ್ಣ ಕರೆದ್ರು ಅಂತ ನಾನು ಭಾಳ ಪ್ರೀತಿಯಿಂದ ಇಲ್ಲಿ ಬಂದಿದ್ದೀನಿ. ಬಂದಿದ್ದಕ್ಕೆ ಇವತ್ತು ನಿಮ್ಮನ್ನೆಲ್ಲ ನೋಡಿ ನಿಮ್ಮ ಮುಂದೆ ನಿಂತು ನಾನು ಮಾತಾಡುವಂಥ ಅವಕಾಶ ನನಗೆ ಕೊಟ್ಟಿದ್ದೀರಾ.
ಇದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ನನ್ನ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಗೋಟಣ್ಣ, ಆ ಫೋಟೋ ಯಾವ ಫಸ್ಟ್ ಸೆಕೆಂಡ್ ಅಂತ ನೀವು ಉಮಾಶಂಕರ್, ನೀವು ಅವ್ರ ಜೊತೆ ಹೋದ್ರೆ ಅವ್ರು ತೋರಿಸ್ತಾರೆ, ಅವ್ರು ಸ್ಟಿಕ್ಕರ್ ಹಾಕ್ತಾರೆ. ನೀವು ಅವ್ರ ಜೊತೆ ಹೋಗ್ರಿ. ನೀವು ಬರೋಣ ಗಣೇಶ, ನೀವು ಈ ಕಾರ್ಯಕ್ರಮದ ನಂತರ ಏನು ನಾವು.
ಹೆಂಗೆ ನೀವು ಹಿಂಗೆ ಮಾಡಿದ್ರ?